Hello, hi, welcome to Viral Wings Kannada YouTube channel. ನಿಮಗೆಲ್ಲ ಗೊತ್ತಿದ್ದಂಗೆ ಥಂಬ್ನೇಲ್ ನೀವು ನೋಡಿರ್ತೀರಿ, ಒಂದು iphone ವೈರ್ಡ್ ಮೈಕ್ರೋಫೋನ್ನ ನಾ ರಿವ್ಯೂ ಮಾಡಕತ್ತೀನಿ. ರಿವ್ಯೂ ಅಂದರು ಅನ್ಬಾಕ್ಸಿಂಗ್ ಅಥವಾ ರಿವ್ಯೂ ಈ ಥರ ಏನಾದ್ರು ತಿಳ್ಕೊಳ್ರಿ, ಯಾಕಂದ್ರೆ ನಂಗೆ ರಿವ್ಯೂ ಅಂತೂ ಮಾಡೋಕೆ ಬರೋಂಗಿಲ್ಲ. ಪಾರ್ಸಲ್ ಜಸ್ಟ್ ಬಂತು, ಯಾಕೆ ವಿಡಿಯೋ ಮಾಡಬಾರ್ದು ಅಂಥೇಳಿ ವಿಡಿಯೋ ಮಾಡಕತ್ತೀನಿ. ಇಲ್ಲ ಐತಿ ನಿಮ್ಗೆ ಪ್ರೈಸು, ಆಮೇಲೆ ಕ್ವಾಲಿಟಿ ಎಲ್ಲ ಆಮೇಲೆ ಹೇಳ್ತೀನಿ. ಬಾಕ್ಸ್ ಕಟ್ ಮಾಡೋಣ, ಅನ್ಬಾಕ್ಸಿಂಗ್. ಪ್ಯಾಕೇಜ್ ಹಿಂಗೈತಿ, ಈ ಥರ ಬಂದೈತಿ ಇದು ಪ್ಯಾಕೇಜ್. ಇದು ಮೆನು ಐತಿ, ಬೇಕಂದ್ರೆ ನೋಡ್ಬೋದು, ಬೇಡ ಅಂದರೆ ಬೇಡ. ಓಕೆ, ಬಾಕ್ಸಿಂಗ್ ಸರಿ ಪ್ಯಾಕೇಜ್ ಇಲ್ಲಪ್ಪ ಇದ್ರದ್ದು. ಒಳಗಡೆ ಒಂದು ಈ ಥರ ಪೌಚ್ ಕೊಟ್ಟಾನ, ಇದೊಂದು ಗುಡ್ ಥಿಂಗ್ ಐತಿ. ಓಕೆ, ಈ ಪೌಚ್ ಕೊಟ್ಟಿದ್ದು ಯಾಕಂದ್ರೆ ಸೇಫ್ಟಿಯಾಗಿ ನೀಟಾಗಿ ಇಟ್ಕೋಬೋದು. ಓಕೆ, ವೈರ್ ಎಲ್ಲ ನೋಡಿದ್ರೆ ಕ್ವಾಲಿಟಿ ಐತಿ ಅನ್ಸಕತೈತಿ, ನೋಡಬೇಕು. ಇನ್ನು ಸೌಂಡ್ ಕ್ವಾಲಿಟಿ ಚೆಕ್ ಮಾಡಿದ್ರೆ ಹೆಂಗೆ ಬರ್ತದೆ ಅಂತೇಳಿ ಗೊತ್ತಾಗ್ತೈತಿ. ವೈರ್ ಲೆಂತ್ ಎಷ್ಟೈತಿ ಅಂದರೆ ಇದು 1.5 ಮೀಟ್ರ್ ಐತಿ. 1.5 ಮೀಟ್ರ್ ಅಂದ್ರೆ ಓಕೆ, ಅದು ಸಾಕು. ಆಮೇಲೆ ಇದು ಮೆಟಲ್ದು ಐತಿ, ಇದೊಂದು ಅಡ್ಡಿ ಇಲ್ಲ, ಒಳ್ಳೇದಿದು. ಈಗ ವಾಯ್ಸ್ ಟೆಸ್ಟ್ ಮಾಡೋಣ ಬರ್ರಿ. ಡನ್. ಇದು ನೀವು ನೋಡ್ಬೋದು. ಹಾಂ, ಆಯಿತಾ, ಲೈಟ್ನಿಂಗ್ ಕೇಬಲ್ ಇದು. ಆಮೇಲೆ ಇದ್ರದ್ದು ಕೇಬಲ್ ಬಂದು ಈಗ ಎಷ್ಟೈತಪ್ಪ ಅಂತಂದರೆ 1.5 ಮೀಟ್ರ್ ಐತಿ. ಕೇಬಲ್ ವೈರ್ ಗೀರ್ ಎಲ್ಲ ಏನಂತಾರೆ ಅದು ಕ್ವಾಲಿಟಿನೇ ಐತಿ. ಸೌಂಡ್ ಚೆಕ್ ಮಾಡೋಣ ಅಂತ ಈಗ ಹೆಂಗೆ ಬರ್ತೈತಿ ಅಂಥೇಳಿ ನೋಡ್ರಿ. ಇದು ಈಗ ನೀವು ಡೈರೆಕ್ಟಾಗಿ iPhone 11 internal ಮೈಕ್ರೋಫೋನಿಂದ ನನ್ನ ವಾಯ್ಸ್ ಕೇಳಾಕತ್ತೀರಿ. ಈಗ ಇದನ್ನು ಅಟ್ಯಾಚ್ ಮಾಡ್ತೇನೆ, ನೋಡೋಣ ಇದ್ರ ಸೌಂಡ್ ಹೆಂಗೆ ಬರ್ತದೆ ಅಂತೇಳಿ. ಕನೆಕ್ಟ್ ಆಗೈತೆ ಅಂತ ಅದು ನೋಡ್ಬೇಕಲ್ಲ. ಈಗ ಇಲ್ಲಿ ಬಾಯಿ ಹತ್ರ ಹಿಡಿತೀನಿ, ಹೆಂಗೆ ಬರ್ತೈತಿ ಅಂತ ನೋಡ್ರಿ. ಹಾಂ, ಎಲ್ಲರೂ ಹೆಂಗಿದ್ರಿ? ಆರಾಮದಿರಲ್ಲ? ಹಿಂಗೆ ಆರಾಮಾಗಿರ್ರಿ, ನೋ ಟೆನ್ಷನ್, ಬಿ ಹ್ಯಾಪಿ, ಬಿಂದಾಸಾಗಿರ್ರಿ ಅಂತ ಹೇಳ್ತಾ ಈಗ ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಇಟ್ಕೋ, ಇಲ್ಲಿ ಕಾಲರಿಗೆ ಅಂದ್ರೆ ಇಲ್ಲೇ ಹಾಕೋತಾರೆ ಶರ್ಟಿಗೆ ಅಂದ್ರೆ. ಕ್ಲಿಪ್ ಒಂದು ಹಾಕಿಬಿಡ್ತೀನಿ. ಕ್ಲಿಪ್ ನಾನು ತೆಗೆದಿದ್ದೆ ಆಗಲೇ, ಕ್ಲಿಪ್ ಮಾಡೀನಿ. ಈಗ ಹೆಂಗೆ ಆವಾಜ್ ಬರ್ತೈತಿ ನೋಡ್ರಿ. ನಾ ಈಗ ಇಂಡೋರ್ ಅದೀನಿ, ಸರೌಂಡಿಂಗ್ ಎಲ್ಲ ನಾಯ್ಸ್ ಏನಿರಂಗಿಲ್ಲ, ಫುಲ್ ಕ್ಲಿಯರ್ ಐತೆ ಸೌಂಡು. ಅಂದರೆ ನಾಯ್ಸ್ ಸರೌಂಡಿಂಗ್ ಎಲ್ಲ ಕ್ಲಿಯರ್ ಐತಿ, ಯಾವುದೇ ನಾಯ್ಸ್ ಇಲ್ಲ ಇಲ್ಲಿ. ಈಗ ಹೆಂಗೆ ಸೌಂಡ್ ಬರತ್ತದ ಕೇಳ್ರಿ ಇಲ್ಲಿ ಹಾಕಿದ್ದಕ್ಕೆ. ಓಕೆ, ಆಮೇಲೆ ಇದು ಮುಗಿಸ್ಕೊಂಡು ಔಟ್ಡೋರ್ ಹೋಗೋಣಂತ.
ಹಣ ಬಂದ, ಹಣ ಬಂದ.
ಈಗ ನಾನು ಹೈವೇ ಮೇಲೆ ಬಂದೀನಿ, ಔಟ್ಡೋರ್ ಅದೀನಿ. ಈಗ ಸೌಂಡ್ ಹೆಂಗ್ ಬರ್ತದಂತ ನೋಡೋಣ. ನಾನು ಹೆಲ್ಮೆಟ್ ವೈಸರ್ನ ಓಪನ್ ಇಟ್ಟಿನಿ ಬೇಕು ಅಂತಾನೆ. ವಿಂಡ್ ಬ್ಲಾಸ್ಟ್ ಎಷ್ಟಾಗ್ತದೆ ಅಂತ ಹೇಳಿ ನೋಡೋಣ. ರೈಟ್, ಈಗ ಸ್ವಲ್ಪ ಸ್ಪೀಡ್ ಮಾಡ್ತೀನಿ ಗಾಡಿ.
ನನಗಂತೂ ಆಮೇಲೆ ಗೊತ್ತಾಗ್ತೈತಿ. 63, 70, ಹತ್ರ ಹತ್ರ 77, 80 ತನಕ, 80 ಇಲ್ಲ 77 ಹೋಗಿನಿ. ಇನ್ನೊಂದು iphone ಒಳಗಡೆ ವಿಡಿಯೋ ಶೂಟ್ ಮಾಡೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ಬ್ಯಾಟ್ರಿ ನಿಲ್ಲಂಗಿಲ್ಲ. ಆಕ್ಷನ್ ಕ್ಯಾಮ್ರಾ ಆದ್ರೆ ಏನಾಗ್ತೈತಿ, ಕಂಟಿನ್ಯೂಸ್ಲಿ ಶೂಟ್ ಮಾಡ್ತಾ ಹೋಗ್ತೈತಿ. ಒನ್ ಟಚ್ ಬಟನ್ ಅಲ್ಲಿ ಆಫ್ ಆನ್ ಮಾಡ್ಬೋದು, ಇದನ್ನು ಮಾಡ್ಬೋದು, ಬಟ್ ಬ್ಯಾಟ್ರಿ ನಿಲ್ಲಂಗಿಲ್ಲ. ನನ್ನ ಹತ್ರ ಮೊದಲೊಂದಿತ್ತು DJI Osmo generation 1 first ಬಂದಿತ್ತಲ್ಲ, ಅದು ಇತ್ತು. ಬಟ್ ಅದು ನಂದು ಮೈಕ್, ಅದೇನೋ ಮೈಕ್ ಪ್ರಾಬ್ಲಮ್ ಸಂಬಂಧ ನನಗೆ ಶೂಟ್ ಮಾಡೋಕ್ಕಾಗಿಲ್ಲ. ಆಮೇಲೆ ಫೈಲ್ ಟ್ರಾನ್ಸ್ಫರ್ ಮಾಡೋದನ್ನು ಸ್ವಲ್ಪ ಕಷ್ಟ ಅದರಲ್ಲಿ. ತಲೆ ಹಾಕ್ತಿದ್ನಲ್ಲ ಮಾರಾಯ. ನೋಡಿ ಸ್ವಾಮಿ, ನಾವು ಇರೋದು ಹೀಗೆ. ಟನ್ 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 ಟನ್. ಏ ಇದು ಒಂದ ಹಾಡು ಆಡ್ತಂತ ಬೇಕೋಬೇಡ್ರಿಪ್ಪ. ನನಗಂತೂ ಇದು ಹೆಂಗಂತಂದ್ರ ಇದೊಂದು ಹಾಡು ಕಂಪಲ್ಸರಿ ನನ್ನ ಬಾಯ ಫಿಕ್ಸ್ ಆಗ್ಬಿಟ್ಟೈತೆ. ನಾನು ಅದಕ್ಕೆ ಇದು ಒಂದು ಪದೇ ಪದೇ ಇದೇ ಹಾಡ ಬರ್ತೈತಿ. ಅಲ್ಲಿ ಇಂಡೋರ್ ಓಕೆ ಆಯ್ತು, ಔಟ್ಡೋರ್ ರನ್ನಿಂಗ್ ಅಲ್ಲಿ ಸ್ವಲ್ಪ ವಿಂಡ್ ಬ್ಲಾಸ್ಟ್ ಭಾಳ ಐತಿ.
ನಾನು ಸ್ವಲ್ಪ ಸೈಲೆಂಟ್ ಆಗ್ತೀನಿ ಈಗ. ಗಾಳಿ ಸೌಂಡ್ ಎಷ್ಟು ಹಿಡಿತೈತಿ ನೋಡ್ರಿ ಇದು. ಇಲ್ಲಿ ಸೌಂಡ್ ಹೆಂಗೆ ಬರ್ತದೆ ಅಂತ ನೀವು ಹೇಳಬೇಕು. ಔಟ್ಡೋರು, ಇಂಡೋರು, ಆಮೇಲೆ ಬೈಕ್ ಮೇಲಿಂದು ಎಲ್ಲನೂ ಟೆಸ್ಟ್ ಮಾಡೀನಿ. ಬಟ್ ಬೈಕ್ ಮ್ಯಾಗ ಅಷ್ಟೊಂದು ಖಾಸ್ ಅನ್ನಿಸ್ಲಿಲ್ಲ ನನಗಿದು. ಓಕೆ.
ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ನಿಮಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡ್ರಿ. ಆಮೇಲೆ ಇದ್ರ ಪ್ರೈಸ್ ಬಂದು ಎಷ್ಟಾಗಿತ್ತಪ್ಪ ಅಂತಂದ್ರೆ 509 ರೂಪಾಯಿ ಅಮೆಜಾನಿಂದ ತರ್ಸೀನಿ. ವೈರ್ ಗೀರ್ ಎಲ್ಲ ಓಕೆ, ಬಟ್ ಮೇನ್ ಅಂದರೆ ಇದು ಸೆನ್ಸಿಟಿವ್ ಭಾಳ ಐತಿ. ಇಂಡೋರ್ ಓಕೆ, ಔಟ್ಡೋರ್ ಇದು ವರ್ಕ್ ಆಗಂಗಿಲ್ಲ, ವರ್ಕ್ ಆಗ್ತೈತಿ, ಬಟ್ ನಮ್ಮ ಮಾತಾಡೋದಕ್ಕಿಂತ ಹೊರಗಿನ ಸರೌಂಡಿಂಗ್ ಸೌಂಡೇ ಜಾಸ್ತಿ ಕ್ಯಾಪ್ಚರ್ ಮಾಡ್ತೈತಿ. ಹಾಗಾಗಿ ಅಷ್ಟೇನು ಇಷ್ಟ ಆಗಲಿಲ್ಲ. ನಾನು ಇದು ರಿಟರ್ನ್ ಮಾಡಾಕತ್ತೀನಿ. ರಿಟರ್ನ್ ಮಾಡಾದಮೇಲೆ ಮತ್ತೊಂದು ವೈರ್ಲೆಸ್ ಮೈಕ್ ತರಿಸ್ತೀನಿ, ಅದನ್ನು ರಿವ್ಯೂ ಮಾಡ್ತೀನಿ. ಈ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬೇರೆ ಬೇರೆ ಥರದ ಕಂಟೆಂಟನ್ನು ನಿಮ್ಗೆ ಯೂಸ್ ಆಗುವಂಥ ಕಂಟೆಂಟ್ನ ತೊಗೊಂಡು ಬರ್ತೀನಿ. ಡನ್. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಅಂತ ಯಾರು ಮಾಡೋಂಗಿಲ್ಲ, ಕಮೆಂಟ್ ಮಾಡಿರಿ. ನನಗೆ ಗೊತ್ತಾಗ್ತೈತೆ ನಾ ಯಾವ ಥರ ವೀಡಿಯೋ ಮಾಡ್ಬೇಕಂತೇಳಿ. Thank you, ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ.